ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳಾಯ್ತು. ಆದರೆ ಹೇಳ್ಕೊಳ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಮಾಡಲಿಲ್ಲ. ಪೊಲೀಸ್ ಇಲಾಖೆ ಸತ್ತೋಗಿದೆ, ಅದೇ ರಸ್ತೆಗಳೆಲ್ಲ ಹಾಳಾಗಿದ್ದಾವೆ, ರೈತರನ್ನ ಕೇಳೋರಿಲ್ಲ. ರಾಜ್ಯದಲ್ಲಿ ಒಂದಾದ ನಂತರ ದರೋಡೆ ಒಂದು ದರೋಡೆ ನಡೀತಾ ಇದೆ. ಪೊಲೀಸ್ ಇಲಾಖೆ ಸತ್ತೋಗಿದೆ.
ಅವರು ಏನೇ ಆದ್ರೂ ಕೂಡ ಶಾಸಕರು ಬರ್ತಾರೆ ಅಂತ ಹೇಳ್ತಾರೆ.
ಯಾಕೆ ಹೇಳಿದಾರೆ ಸರ್? ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳಾಯ್ತು. ಆದರೆ ಹೇಳ್ಕೊಳ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಮಾಡಲಿಲ್ಲ. ಅದೇ ರಸ್ತೆಗಳೆಲ್ಲ ಹಾಳಾಗಿದ್ದಾವೆ, ರೈತರನ್ನ ಕೇಳೋರಿಲ್ಲ. ರಾಜ್ಯದಲ್ಲಿ ಒಂದಾದ ನಂತರ ದರೋಡೆ ಒಂದು ದರೋಡೆ ನಡೀತಾ ಇದೆ. ಪೊಲೀಸ್ ಇಲಾಖೆ ಸತ್ತೋಗಿದೆ. ಆಡಳಿತ ಅಂತ ಅಂತಕ್ಕಂಥದ್ದು ಕುಂಟು ಬಿದ್ದಿದೆ. ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ಮೇ ಆದ್ಮೇಲೆ ಮೂಡಾದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಏನ್ ಏನ್ ಅಭಿವೃದ್ಧಿ ಮಾಡ್ತಾ ಇದೆ? ಇದನ್ನೆಲ್ಲ ಮುಚ್ಚಾಕೋದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಆ ಬಾಪು ಭಾರತ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಎಂತವರು ಕೈ
ಆ ಬಾಪು ಭಾರತದ ಕಾರ್ಯಕ್ರಮದ ಬಗ್ಗೆ ಆಯೋಜನೆ ಮಾಡ್ತಕ್ಕಂಥ ಸುರ್ಜೇವಾಲಾ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದಕ್ಕೆ ಬಯಸ್ತೇನೆ. ಬಾಪು ಅವ್ರು ಏನ್ ಹೇಳಿದ್ರು? ಬಾಪು ಅವರು ಅಹಿಂಸೆ ಅಂತ ಹೇಳಿದ್ರು.
ಮೊಬೈಲ್ ಬರ್ಲತ್ತದ ಯಪ್ಪ.
ಕರ್ನಾಟಕ ರಾಜ್ಯದಲ್ಲಿ ಹಸುಗಳ ಕೆಚ್ಚಲನ್ನ ಕೊಯ್ದು ರಕ್ತವನ್ನ ಹರಿಸಿದ್ರು.
ಸರ್ ಅದ ತೋರಿ ಮತ್ತೆ ಏನು ಮಾಡಲ್ಲ.
ಅದಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಯಾವುದೋ ಬಿಹಾರದ ವ್ಯಕ್ತಿನ ಅರೆಸ್ಟ್ ತೆಗೆದುಕೊಂಡು ಬಂದು ಅರೆಸ್ಟ್ ಮಾಡಿ ತೆಗೆದುಕೊಂಡು ಬಂದ್ರು, ಜನಕ್ಕೆ ತೋರಿಸಿದ್ರು. ರಸ್ತೆಗಳ ರಕ್ತ ಹರಿತು, ರಸ್ತೆಗಳಲ್ಲಿ ರಕ್ತ ಹರಿತು, ಹಸುಗಳ ಹತ್ತ ಇದನ್ನೇನು ಕೆಚ್ಚಲನ್ನ ಕೊಯ್ದಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಹಸುವಿನ ಬಾಲ ಕೊಯ್ದು ಹಾಕ್ತಾರೆ. ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಇದನ್ನ ಮುಚ್ಚಾಕೋದಕ್ಕೆ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಿಜೆಪಿಯಿಂದ, ಜೆ ಡಿ ಎಸ್ ನಿಂದ ಹದಿನೈದು ಜನ, ಇಪ್ಪತ್ತೈದು ಜನ, ಮೂವತ್ತು ಜನ ಕಾಂಗ್ರೆಸ್ ಸೇರ್ತಾರೆ. ಏನಕ್ಕೆ ಸೇರ್ತಾರೆ? ಇದನ್ನ ನೋಡಿ ಸೇರ್ತಾರೆ. ಯಾವನ್ನಾರು ನಗ್ತಾರೆ. ಎಂ ಬಿ ಪಾಟೀಲ್ ನಾನು ಕೇಳೋದಕ್ಕೆ ಬಯಸ್ತೀನಿ, ಏನಕ್ಕಂತ ನಿಮ್ಮ ಕಾಂಗ್ರೆಸ್ ಅನ್ನ ಸೇರ್ತಾರೆ? ಭಾರಿ ಅಭಿವೃದ್ಧಿ ಮಾಡಿಬಿಟ್ಟಿದ್ದೀರಾ, ಮನಸೋತು ಜಾಯಿನ್ ಆಗ್ತಾರಾ? ಜನ ನಗ್ತಿದ್ದಾರೆ. ಹಾಗಾಗಿ ಯಾರು ಕೂಡ ಹೋಗೋದಿಲ್ಲ. ಇದನ್ನ ಸುಮ್ಮನೆ ಮೀಡಿಯಾಕ್ಕೋಸ್ಕರ ಹಿಂಗ್ ಹೇಳಿ ತಮ್ಮ ಬೇಳೆಯನ್ನ, ತಮ್ಮ ಏನು ಕೆಟ್ಟ ಆಡಳಿತವನ್ನ ಮುಚ್ಚಾಕೋದಕ್ಕೋಸ್ಕರ ಈ ತರದ ಒಂದು ಬೃಹನ್ ನಾಟಕವನ್ನ ಆ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಇದೀಗ ನಾವೆಲ್ಲ ಕಾಯ್ತಾ ಇರುವ
ರಾಜ್ಯ ಅಧ್ಯಕ್ಷರಿಗೆ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ, ಚೇಂಜ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರೆಸ್ ಮೀಟ್ ನಡೀತಾ ಇರುವುದರಿಂದ ಸ್ವಲ್ಪ
ಇದೆಲ್ಲ ನೋಡಿ, ಒಂದು ಮನೆಯಲ್ಲಿ ಹದಿನೈದು ಜನ ಇದ್ದ ಇದ್ರೆ ಒಬ್ಬರು ಇನ್ನೊಬ್ಬರಂತೆ ಇರಲ್ಲ.
ಆಗಿದ್ದೀವಿ. ಇನ್ನು ಮುಂದೆ ಕಾರ್ಯಕ್ರಮದ ಎಲ್ಲ ಗಲಾಟೆ ಶುರುವಾಗಿದೆ. ನಮ್ಮ ಸಹೋದರ ಸುನೀಲ್ ಅವರು ಬಂದಾಗಲೇ ಅರ್ಧ ಶುರುವಾಯ್ತು, ಯಾಕಂದ್ರೆ ಅವ್ರದ್ದು ಒಂದು ಅಟ್ರಾಕ್ಷನ್ ಬೇರೆ ಇರ್ತದೆ.
ಇದೆ ನೂರಾರು ಜನ ಪಾರ್ಟಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಸ್ವಲ್ಪ ಆಚೆ ಈಚೆ ಆಗತ್ತೆ. ನಮ್ಮಲ್ಲೂ ಇದೆ, ಕಾಂಗ್ರೆಸ್ನಲ್ಲೂ ಇದೆ, ಎಲ್ಲ ಪಾರ್ಟಿಗಳಲ್ಲೂ ಕೂಡ ಇದೆ. ಆದ್ರಿಂದ ಇದನ್ನ ದೊಡ್ಡದು ಮಾಡ್ದೇನೆ ನಮ್ಮ ಪಕ್ಷ ನೋಡಿ ಅಭಿವೃದ್ಧಿಗೆ ಮತ್ತೊಂದು ಹೆಸರು ಭಾರತೀಯ ಜನತಾ ಪಾರ್ಟಿ.
ಸ್ಕೌಟ್ಸ್ ಗೈಡ್ ಸಾಮಗ್ರಿಗಳು ಯಾರಿಗಾದ್ರೂ ಬೇಕಾದ್ರೆ ಆ ಮಳಿಗೆ ಇವತ್ತು ಒಂದು ದಿವಸ ಮಾತ್ರ ಓಪನ್ ಇರುತ್ತೆ.
ಇಡೀ ದೇಶದಲ್ಲಿ ನಮ್ಮ ಎಲ್ಲೆಲ್ಲಿ ರಾಜ್ಯ ಸರ್ಕಾರಗಳಿದೆ ಅಲ್ಲೆಲ್ಲ ಅಭಿವೃದ್ಧಿಯನ್ನ ಮಾಡ್ತಾರೆ.
ಆ, ನಾಳೆ ಆ ಒಂದು ಮಳಿಗೆ ಇರೋದಿಲ್ಲ. ಯಾರಾದ್ರೂ ಮಕ್ಕಳು, ಟೀಚರ್ಸು ಸ್ಕೌಟ್ಸ್ ಗೈಡ್ಸ್ನ ಸಾಮಗ್ರಿಗಳು ಬೇಕಿದ್ರೆ ಇವತ್ತು ಮಾತ್ರ ಅದು ಓಪನ್ ಇರುತ್ತೆ, ಖರೀದಿ ಮಾಡ್ರಿ.
ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರವು ತೊಲಗಿದ್ರೆ ಸಾಕು ಅಂತೇಳಿ ಜನ ಇಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ, ಸಣ್ಣ ಪುಟ್ಟ ಸಮಸ್ಯೆಗಳನ್ನ ದೊಡ್ಡದಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಈಗ ಪ್ರಥಮವಾಗಿ ಯಾದಗಿರಿ ಜಿಲ್ಲೆಯವರು ಸೈಲೆಂಟ್ ಆಗಿ ಬಂದು ವೇದಿಕೆಯ ಮೇಲೆ ತಮ್ಮ ಸಿದ್ಧತೆ ಮಾಡ್ಕೊಳ್ರಿ. ಪ್ರೆಸ್ ಮೀಟ್ ಮುಗಿದ ತಕ್ಷಣನೇ ತಮ್ಮ ಸಾಂಗ್ ಹಾಕ್ತಾರೆ.
ಇದನ್ನ ಬಗೆಹರಿಸ್ತಕ್ಕಂಥ ಒಂದು ಸಮರ್ಥ ನಾಯಕತ್ವ ಭಾರತೀಯ ಜನತಾ ಪಾರ್ಟಿದಿದೆ.
ಯಾದಗಿರಿ ಜಿಲ್ಲೆಯ ಮಕ್ಕಳು
ಸಮರ್ಥ ಪ್ರಧಾನಮಂತ್ರಿಗಳಿದ್ದಾರೆ, ಸಮರ್ಥ ನಮ್ಮ ಗೃಹ ಮಂತ್ರಿಗಳಿದ್ದಾರೆ, ಸಮರ್ಥ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ.
ತಮ್ಮ ಪ್ರದರ್ಶನವನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತೆಲ್ಲ ನಾಳೆ ಬಗೆಹರಿಸುತ್ತೆ. ನಾವು ಒಟ್ಟಿಗೆ ಆಗ್ತೇವೆ. ನೂರಕ್ಕೆ ನೂರು ಹೇಳ್ತೇನೆ ನಾನು, ಬಹಳ ವಿಶ್ವಾಸದಿಂದ ಹೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಮುಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ. ಜನ ನಿರಾಶರಾಗಬಾರ್ದು. ನಮ್ಮಲ್ಲಿರ್ತಕ್ಕಂಥ ಅಶಿಸ್ತನ್ನ, ನಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಸಮಸ್ಯೆಗಳನ್ನ ನಾವು ಸರಿಪಡಿಸ್ಕೊಳ್ತೇವೆ. ಆ ರೀತಿಯ ಒಂದು ಔದಾರ್ಯತೆಯನ್ನ ನಮ್ಮ ನಾಯಕರನ್ನು ಕೂಡ ಆ ಅರ್ಥ ಮಾಡ್ಕೊಳ್ಬೇಕು. ಜನ ಇಷ್ಟಪಡ್ತಿದ್ದಾರೆ ನಮ್ಮನ್ನ, ಕಾಂಗ್ರೆಸ್ ಹೋಗ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ಆದ್ರಿಂದ ಇದನ್ನ ನಾವು ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತೇವೆ.
ಸರ್, ಕಾಂಗ್ರೆಸ್ ಅಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.